Hi dears, welcome back to my channel Jyothi's lifestyle. ಮನೆಯಲ್ಲಿ ಒಂದೇನಾದ್ರೂ ಎಲೆಕೋಸಿದ್ರೆ ಸಾಕು, ಈ ಒಂದು ಟೇಸ್ಟಿಯಾದ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಬಹಳ ಸುಲಭವಾಗಿ ಮನೆಯಲ್ಲೇ ನಾವು ಒಂದು ರೆಸಿಪಿಯನ್ನ ಮಾಡ್ಬೋದು. ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಈಗಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಎಲೆಕೋಸನ್ನ ಚೆನ್ನಾಗಿ ಗ್ರೇಟ್ ಮಾಡ್ಕೊಳ್ಬೇಕು. ಇಲ್ಲ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀವಿ ಅಂದ್ರೆ ಸಣ್ಣ ಸಣ್ಣದಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನಷ್ಟು ಶುಂಠಿ ಪೇಸ್ಟು, ಮತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿ ಒಂದು ಸ್ಪೂನು, ಒಂದು ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನಷ್ಟು ಕಾಳು ಮೆಣಸು ಪುಡಿನ ಸೇರಿಸ್ಕೊಂಡಿದ್ದೀನಿ. ಮೊದಲಿಗೆ ಇದನ್ನ ಎಲ್ಲ ನೀಟಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟಕ್ಕೆ ಬೇಕಾಗಿರೋಷ್ಟು ಮಾತ್ರನೇ ಸೇರಿಸ್ಕೊಳ್ಬೇಕು, ಯಾಕೆಂದ್ರೆ ಮುಂದೆ ಕೂಡ ನಾವು ಉಪ್ಪನ್ನ ಸೇರಿಸ್ತೀವಿ. ನಂತರ ಇದಕ್ಕೆ ನಾಲ್ಕು ಸ್ಪೂನ್ ಅಷ್ಟು ನಾವು ಮೈದಾ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ ಮೂರರಿಂದ ನಾಲ್ಕು ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಅನ್ನ ಸೇರಿಸ್ಕೊಳ್ಳೋಣ. ಅಕಸ್ಮಾತ್ ಕಾರ್ನ್ಫ್ಲೋರ್ ಇಲ್ಲ ಅಂದ್ರೆ ಇದ್ರ ಬದಲಾಗಿ ನಾವು ಅಕ್ಕಿ ಹಿಟ್ಟನ್ನು ಕೂಡ ಹಾಕೋಬಹುದು.
ಆದಷ್ಟು ಕಾರ್ನ್ಫ್ಲೋರ್ ಇದ್ದರೆ ಒಳ್ಳೆಯದು.
ಮತ್ತೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಒಂದು ಸ್ಪೂನು ಗರಂ ಮಸಾಲ. ಈ ರೆಸ್ಟೋರೆಂಟ್ನವರು ಈ ಒಂದು ಮಸಾಲೆಯನ್ನ ಸೇರಿಸಿ ಸೇರಿಸ್ತಾರೆ. ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಕೈನಲ್ಲೇನೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಬೇಕು ಅಂತ ಅನ್ಸಿದ್ರೆ ಒಂದು ಸ್ಪೂನ್ ಅಷ್ಟು ನೀರನ್ನ ಇಲ್ಲಿ ಸೇರಿಸ್ಕೊಳ್ಬೋದು. ಎಲೆ ಕೋಸಿನಲ್ಲೇ ನಮ್ಗೆ ನೀರಿನ ಅಂಶ ಇರೋದ್ರಿಂದ ಇದರಿಂದನೇ ನಮ್ಗೆ ನೀರು ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಇದು ಒಂದಕ್ಕೊಂದು ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡು ಈ ರೀತಿಯಾಗಿ ನಮ್ಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋಬೇಕು. ತುಂಬಾ ದೊಡ್ಡ ದೊಡ್ಡ ಉಂಡೆಗಳನ್ನ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಒಳಗಡೆ ಹಸಿ ಹಸಿಯಾಗಿ ಉಳ್ಕೊಂಡ್ಬಿಡುತ್ತೆ. ಸೊ ನಾನು ಹಾಗಾಗಿ ಈ ಸೈಜ್ ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಪ್ರೆಸ್ ಮಾಡಬಾರ್ದು, ಜಸ್ಟ್ ನಾವು ಈ ರೀತಿಯಾಗಿ ರೋಲ್ ಮಾಡ್ಕೊಳ್ಬೇಕು ಅಷ್ಟೇನೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ಉಂಡೆಗಳನ್ನ ಮಾಡ್ಕೋಬೇಕು. ಈಗ ಇದೇ ರೀತಿ ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಳ್ಳೋಣ. ಯಾಕೆಂದ್ರೆ ಎಣ್ಣೆ ಕಾದ ನಂತರ ನಮ್ಗೆ ಬೇಗ ಬೇಗನೆ ಮಾಡಿ ಇಟ್ಕೊಳ್ಬೋದು. ಯಾಕೆಂದ್ರೆ ಒಬ್ರೇ ಮಾಡೋರಾದ್ರೂನು ಬಹಳ ಸುಲಭವಾಗಿ ಬೇಗ ಬೇಗ ಏನು ಗಡಿಬಿಡಿ ಇಲ್ಲದೆ ಮಾಡ್ಕೊಳ್ಬೋದು.
ಫಸ್ಟ್
ಟೈಮ್ ಮಾಡೋರು ಕೂಡ ಈ ವಿಡಿಯೋ ನೋಡಿದ್ರೆ ನೀವು ನಾನ್ ಹೇಳಿದ ಟಿಪ್ಸ್ ಗಳನ್ನ ಫಾಲೋ ಮಾಡ್ಕೊಂಡ್ ಮಾಡಿದ್ರೆ ಫಸ್ಟ್ ಟೈಮೇನೆ ನಿಮ್ಗೆ ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿ ವೆಜ್ ಮಂಚೂರಿಯನ್ ರೆಡಿ ಆಗುತ್ತೆ. ಇದಕ್ಕೆ ಜಾಸ್ತಿ ತರಕಾರಿ ಬೇಡ, ಮಸಾಲೆ ಬೇಡ. ಎಣ್ಣೆ ಮಾತ್ರ ಇಲ್ಲಿ ಚೆನ್ನಾಗಿ ಕಾದಿರ್ಬೇಕು. ಎಣ್ಣೆಯನ್ನ ಮೀಡಿಯಂ ಟು ಹೈ ಫ್ಲೇಮ್ನಲ್ಲಿ ಕಾಯಿಸ್ಕೊಳ್ಬೇಕು. ಈಗ ನಾವು ಇದನ್ನ ಲೋ ಫ್ಲೇಮ್ ಮಾಡಿಕೊಂಡು ಉಂಡೆಗಳನ್ನ ಹಾಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಮೇಲ್ಗಡೆ ಕಲರ್ ಚೇಂಜ್ ಆಗತ್ತೆ, ಒಳಗಡೆ ಹಸಿ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಲೋ ಟು ಮೀಡಿಯಂ ಫ್ಲೇಮ್ ನಲ್ಲೇ ನಾವು ಇದನ್ನ ಕರಿಬೇಕು. ಇದನ್ನ ನಾವು ಡಬಲ್ ಫ್ರೈ ಮೆಥಡ್ ಕೂಡ ಮಾಡ್ಕೋಬಹುದು. ಈಗ ನಾವು ಈ ಫ್ರೆಂಚ್ ಫ್ರೈಸ್ ಎಲ್ಲ ತಿಂತೀವಲ್ವಾ, ರೆಡಿ ಟು ಈಟ್ ಅಂತ ಫ್ರೀಸರ್ ಅಲ್ಲಿ ಸ್ಟೋರ್ ಮಾಡ್ಕೊಂಡು ಅದೇ ರೀತಿ ಇದನ್ನ ಒಂದ್ಸಾರಿ ಇದನ್ನ ಫ್ರೈ ಮಾಡ್ಕೊಂಡು ತೆಗ್ದಿಟ್ಕೋಬಹುದು. ನಮ್ಗೆ ಯಾವಾಗ ಬೇಕು ಆಗ ಇದನ್ನ ಮತ್ತೆ ಇನ್ನೊಂದ್ಸಾರಿ ಫ್ರೈ ಮಾಡಿದ್ರೆ ಒಂದರಿಂದ ಎರಡ್ ನಿಮಿಷ ಹೈ ಫ್ಲೇಮ್ ನಲ್ಲಿ ಫ್ರೈ ಮಾಡಿದ್ರೆ ಸಾಕು, ನಮ್ಗೆ ಮಂಚೂರಿಯನ್ ರೆಡಿ ಆಗಿರುತ್ತೆ. ಒಂದು ಗ್ರೇವಿ ಮಾಡಿ ಇದನ್ನ ಹಾಕೋದು, ಮಿಕ್ಸ್ ಮಾಡಿ ತಿನ್ನೋದು, ಇಷ್ಟೇ ಕೆಲಸ ಇರುತ್ತೆ. ಇಷ್ಟಾದ್ರೆ ಸಾಕು. ನಾವೀಗ ಇದನ್ನ ತೆಕ್ಕೊಂಡು ತಣ್ಣಗಾದ ನಂತರ ಫ್ರೀಸರಲ್ಲಿ ನಾವು ಕೂಡ ಸ್ಟೋರ್ ಮಾಡ್ಬೋದು. ಈಗ ನಾನು ಈಗ ತಿನ್ಲಿಕ್ಕೆ ಮಾತ್ರ ಮಾಡ್ತಾ ಇರೋದ್ರಿಂದ ಇದನ್ನ ಡಬಲ್ ಫ್ರೈ ಮೆಥಡ್ ಅನ್ನ ಮಾಡ್ತಾ ಇದ್ದೀನಿ. ಹಾಗೆ ಮಾಡೋದ್ರಿಂದ ನೀಟಾಗಿ ಇನ್ನೂ ಚೆನ್ನಾಗಿ ಅದು ಕ್ರಿಸ್ಪಿ ಆಗತ್ತೆ. ಒಂದೇ ಸಾರಿ ನಾವು ಫ್ರೈ ಮಾಡೋದ್ರಿಂದ ಇದು ಅಷ್ಟು ಕ್ರಿಸ್ಪಿನೆಸ್ ಬರೋದಿಲ್ಲ. ಅದಕ್ಕೋಸ್ಕರ ಈಗ ಅದು ತಣ್ಣಗಾಗೋಷ್ಟರಲ್ಲಿ ಹೊಸ ಉಂಡೆಗಳನ್ನ ಹಾಕೊಳ್ತಾ ಇದ್ದೀನಿ. ಇದು ಫ್ರೈ ಮಾಡಿ ತೆಕ್ಕೊಂಡು ಮತ್ತೆ ಅದನ್ನೇ ಇನ್ನೂ ಒಂದ್ಸಾರಿ ಫ್ರೈ ಮಾಡಿ ತೆಕ್ಕೊಳ್ತೀನಿ. ಸೆಕೆಂಡ್ ಫ್ರೈ ಮಾಡುವಾಗ ನಾವು ಹೈ ಫ್ಲೇಮ್ನಲ್ಲಿ ಒಂದರಿಂದ ಎರಡು ನಿಮಿಷ ಮಾತ್ರ ಫ್ರೈ ಮಾಡಬೇಕು. ಯಾಕೆಂದ್ರೆ ನಮಗೆ ಬರೀ ಕ್ರಿಸ್ಪಿನೆಸ್ ಬೇಕಾಗಿರುತ್ತೆ, ಅದಕ್ಕೋಸ್ಕರ.
ಮತ್ತೆ ಇನ್ನೊಂದು ಟ್ರಿಪ್ ಹಾಕುವಾಗ ನಾವು ಈ ಎಣ್ಣೆ ಮತ್ತೆ ಕೋಲ್ಡ್ ಆಗಿರುತ್ತೆ, ಸ್ವಲ್ಪ ತಣ್ಣಗಾಗಿರುತ್ತೆ. ಇದನ್ನು ಮತ್ತೆ ಒಂಚೂರು ಬಿಸಿ ಆಗೋ ತನಕ ಏನನ್ನು ಹಾಕಬಾರ್ದು. ಈ ಸ್ವಲ್ಪ ಬಿಸಿಯಾಗಿದ್ದ ನಂತರ ನಾವು
ಹಾಕ್ಬೋದು. ಈಗ ಇದೇ ಬಾಣಲಿಲಿ ನಾವು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಉಳಿಸ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಸಣ್ಣ ಕಟ್ ಮಾಡಿರುವಂತ ಬೆಳ್ಳುಳ್ಳಿ, ಒಂದು ಸ್ಪೂನ್ ಅಷ್ಟು ಶುಂಠಿ ತುರಿ, ಒಂದು ಸ್ಪೂನ್ ಅಷ್ಟು ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣ ಕಟ್ ಮಾಡಿರೋದು. ಅದಷ್ಟು ಫ್ರೈ ಆದ ನಂತರ ನಾವು ಒಂದು ದೊಡ್ಡ ಸೈಜಿನ ಈರುಳ್ಳಿಯನ್ನ ಮೀಡಿಯಂ ಸೈಜ್ ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಮ್ಗೆ ಬಾಯಿಗೆ ಸಿಕ್ತಿದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ, ಅದಕ್ಕೋಸ್ಕರ. ಆ, ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಫ್ರೈ ಆದ ನಂತರ ನಾವು ಕಲರ್ ಚೇಂಜ್ ಆದ ನಂತರ ಶಿಮ್ಲಾ ಮಿರ್ಚಿ ಕ್ಯಾಪ್ಸಿಕಮ್ ಹೇಳ್ತಾರಲ್ಲ, ಅದನ್ನು ಕೂಡ ನಾವು ಹಾಕೊಂಡಿದ್ದೀನಿ. ಇದು ನಮ್ಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡ್ಕೋಬಹುದು. ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಉದ್ದುದ್ದಕ್ಕೆ ಬೇಕಾದ್ರೆ ಉದ್ದುದ್ದು ಕೂಡ ಹಾಕೋಬಹುದು. ಇದು ಅಷ್ಟೇ, ಪೂರ್ತಿಯಾಗಿ ಬೇಯಿಸ್ಕೊಳ್ತೀವಿ ಅಂದ್ರೆ ಪೂರ್ತಿಯಾಗಿ ಬೇಯಿಸ್ಕೋಬಹುದು. ಆದ್ರೆ ಅರ್ಧಂಬರ್ಧ ಬೆಂದಿದ್ರೆ ಇದ್ರ ಟೇಸ್ಟು ಎನ್ಹಾನ್ಸ್ ಆಗತ್ತೆ. ಆ ಬಾಯಿಗೆ ಸಿಕ್ತಿದ್ರೆ ತುಂಬಾ ಚಂದ ಅನ್ಸುತ್ತೆ. ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆದ್ರೆ ಮಂಚೂರಿಯನಿಗೂ ಉಪ್ಪು ಹಾಕಿದೀವಿ, ಸೊ ಹಾಗಾಗಿ ನೋಡಿ ಹಾಕೋಬೇಕು. ಫಿಫ್ಟಿ ಪರ್ಸೆಂಟ್ ಕುಕ್ ಆದ ನಂತರ ನಾವು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸ್ ಅನ್ನ ಹಾಕೊಂಡಿದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು red chilli sauce, one table spoon ಅಷ್ಟು ಟೊಮೆಟೊ ಸಾಸು. ಟೊಮೆಟೊ ಸಾಸು ಸ್ವಲ್ಪ ಜಾಸ್ತಿ ಕೂಡ ಹಾಕೋಬಹುದು, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಟೇಬಲ್ ಸ್ಪೂನ್ ಅಷ್ಟು ವಿನಿಗರು. ಇಷ್ಟನ್ನು ಹಾಕಿ ಚೆನ್ನಾಗೊಂದು ಮಿಕ್ಸ್ ಕೊಡೋಣ. ಈಗ ಇದನ್ನ ಒಂದು ಕ್ಷಣ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರಿಗೆ ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಗಂಟು ಇಲ್ದಿರೋ ಹಾಗೆ ನೀರಲ್ಲಿ ಕರಗಿಸ್ಕೊಂಡು ನಂತರ ಇದನ್ನ ಹಾಕೋಬೇಕಾಗತ್ತೆ. ಹಾಕೊಂಡ್ರೆ ಇದು ಕಾರ್ನ್ಫ್ಲೋರು ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ನಮಗೆ ಗ್ರೇವಿ ಎಷ್ಟು ತೆಳು ಬೇಕು ಅಷ್ಟು ನೋಡ್ಕೊಂಡು ನಾವು ನೀರು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನನಗೊಂಚೂರು ಗಟ್ಟಿ ಅನ್ನಿಸ್ತಾ ಇದೆ, ಸೊ ಹಾಗಾಗಿ ಮೇಲಿಂದ ಇನ್ನೂ ಒಂದ್ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಗ್ರೇವಿ ನಮ್ಗೆ ಎಷ್ಟು ತೆಳು ಗಟ್ಟಿ ಬೇಕು ಅದು ನಮ್ಮ ಚಾಯ್ಸು. ಆ ಡ್ರೈ ಆಗಿ ಕೂಡ ನಾವು ಇದನ್ನ ಮಾಡ್ಕೊಳ್ಬೋದು. ಇಲ್ಲಿ ಕಲರಿಗೆ ಬೇಕಿದ್ರೆ ನಾವು ಒಂದು ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೋಬಹುದು, ಇಲ್ಲ ಅದ್ರ ಜಾಗದಲ್ಲಿ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ ಅನ್ನು ಕೂಡ ಹಾಕೋಬಹುದು. ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದು ಖಾರ ಬರಲ್ಲ, ಕಲರ್ ಬರುತ್ತೆ. ಇದನ್ನ ಹಾಕಿ ಇನ್ನೂ ನಮ್ಗೆ ನೀರ್ ಬೇಕಿದ್ರೆ ಸೇರ್ಸ್ಕೊಳ್ಬೋದು, ಇಲ್ಲ ನಾವು ಡ್ರೈ ಆಗಿ ಮಾಡ್ಕೊಳ್ತೀವಿ ಅಂದ್ರೆ ಡ್ರೈ ಆಗಿ ಕೂಡ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಇದು ಚೆನ್ನಾಗಿ ಒಂದೆರಡು ಕುದಿ ಬರ್ಬೇಕು. ಇದೊಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗಿ ಒಂದೆರಡು ಕುದಿ ಬಂದ ನಂತರ ನಾವು ಮಾ ಕರೆದಿಟ್ಕೊಂಡಿರುವಂತ ಬಾಲ್ಸ್ ಗಳನ್ನ ಹಾಕೊಳ್ಳೋಣ.
ಇದನ್ನು ಹಾಕಿ ಇದನ್ನ ನಾವು ಜಾಸ್ತಿ ಕುದಿಸ್ಬಾರ್ದು. ಒಂದು ಜಸ್ಟ್ ಒಂದು ಮಿಕ್ಸ್ ಅನ್ನ ಕೊಟ್ಟು ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ ಮಾತ್ರ ಇದನ್ನ ನಾವು ಸ್ಟವ್ ಮೇಲೆ ಇಡಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ತಕ್ಷಣನೇ ನಾವು ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಇಲ್ಲಿ ಒಗ್ಗರಣೆಯಲ್ಲಿ ನಾವು ಬೇಕಿದ್ರೆ ಸ್ಪ್ರಿಂಗ್ ಆನಿಯನ್ ಕೂಡ ಹಾಕೊಳ್ಬೋದು. ನಾನು ಹೇಳೋದು ಮರ್ತ್ಬಿಟ್ಟಿದ್ದೆ. ಈಗ ಆಗಿದೆ. ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಇದ್ರೆ ಅದನ್ನು ಕೂಡ ಮೇಲೆಯಿಂದ ಉದುರಿಸ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬಾ ಟೆಂಪ್ಟ್ ಆಗಿ ಸಖತ್ತಾಗಿದೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ಹೇಗ್ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮವರೊಂದಿಗೆ ರೆಸಿಪಿಯನ್ನ ಶೇರ್ ಮಾಡಿ. Thank you for watching. Have a nice day. Take care. Bye bye.
Super.